Four ಎಮ್ಮಿನ ಮತ್ತೊಂದು ಸೀರೀಸ್ಗೆ ಸ್ವಾಗತ. ಇವತ್ತು ನಾನು ಮಾತಾಡೋದು ಪ್ರೇಯರ್ಸಿನ ಬಗ್ಗೆ. ದೇವಸ್ಥಾನಕ್ಕೆ ಹೋಗ್ತೀವಿ, ಪ್ರೇಯರನ್ನು ಮಾಡ್ತೀವಿ. ಈ ಪ್ರೇಯರಿನ ಅವಶ್ಯಕತೆ ಇದೆಯಾ? ಇದ್ದರೆ ಹೇಗೆ? ದೇವಸ್ಥಾನಕ್ಕೆ ಹೋಗಿ ದೇವರ ಹತ್ರ ಇದನ್ನು ಕೊಡು ಅದನ್ನು ಕೊಡು ಕೇಳ್ಕೊತೀವಿ. ಧರ್ಮ ಯಾವುದಾದ್ರೂ, ಜಾತಿ ಯಾವುದಾದ್ರೂ ನಮ್ಮದೇ ಆದಂತಹ ಒಂದು ನಂಬಿಕೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಪ್ರೇಯರ್ಸ್ ಅಂದರೆ ನನ್ನ ಭಾಷೆಯಲ್ಲಿ ನನಗೆ ಆದಂತಹ ಅನುಭವಗಳಲ್ಲಿ ಕಣ್ಣು ಮುಚ್ಚಿ ಕೂತ್ರೆ ನಮ್ಮ ಒಳಗೆ ನಮ್ಮ ಒಂದು ಹೈಯರ್ ಮೈಂಡಿನ ಜೊತೆ ಮಾತಾಡ್ತೀವಿ. ನಮ್ಮ ತಪ್ಪು ಒಪ್ಪುಗಳನ್ನೆಲ್ಲ ಅಲ್ಲಿ ಒಪ್ಪಿಸ್ತೀವಿ. ಹೈಯರ್ ಮೈಂಡು ನಮ್ಮ ಮನಸ್ಸಿನ ಒಳಗಿದ್ದಂತಹ ಗಾರ್ಬೇಜ್, ಗಾರ್ಬೇಜ್ ಅಂದರೆ ಕಸ, ಆ ಕಸವನ್ನು ವಿಂಗಡಿಸುತ್ತೆ. ವಿಂಗಡಿಸಿ ಇದು ಬೇಕು ಇದು ಬೇಡ ಅಂತ ಹೇಳುತ್ತೆ. ಬೇಡದೇ ಇರುವನ್ನ ಇನ್ನೊಂದು ಕಡೆ ಎತ್ತಿ ಹಾಕುತ್ತೆ, ಬೇಕಿರುವುದನ್ನು ಇಟ್ಕೊಳ್ಳೋಕೆ ಹೇಳುತ್ತೆ. ಈ ಪ್ರೋಸೆಸ್, ವಿಂಗಡಣೆಯ ಪ್ರೋಸೆಸ್ is prayers.